ಅಲ್ಲ, ಇವರೇ ಪ್ರಪೋಸಲ್ ಅಲ್ಲಿ ಕಳಿಸ್ಬೇಕಾಗಿರೋದು ಟೌನ್ ಪ್ಲಾನಿಂಗ್.
ಮುಂದೆ ಕಟ್ಸ್ತೀರಿ. ಎಲ್ಲಿ ಒಂದು ಸರ್, ನಾನು ಹೇಳ್ತೀನಿ ನೋಡಿ, ಒಂದು ಕಟ್ಟಡಕ್ಕೆ ಪರವಾನಗಿ ತೋರಿಸಿ ಸರ್. ಇಲ್ಲಿ ಈಗ ಕಟ್ತಾ ಇರೋಂಥವ್ರು, ಹಳೇದ್ ಬೇಡ ನನಗೆ, ಹಳೇದ್ ಬೇಡ, ಈಗ ಕಟ್ತಾ ಇರೋಂಥ ಕಟ್ಟಡಕ್ಕೆ ತೋರಿಸಿ.
ಇನ್ನೇನ 200ಕ್ಕೆ 200 ಒಂದು ಸೈಟು ಅದಕ್ಕೆಲ್ಲ
ಈಗ ಪ್ರೆಸೆಂಟ್ ಕಟ್ತಾ ಇರೋ ಕಟ್ಟಡಕ್ಕೆ ಪರವಾನಗಿ ತೋರಿಸಿ.
ಸರ್.
ಪರವಾನಗಿ ಇಲ್ದ್ರೆ ಹೆಂಗ್ ಕಟ್ಸ್ಕೊಡ್ತಾ ಇದ್ರಿ? ಎಲ್ಲ ಸೆಸ್ ಅಮೌಂಟ್ ಕಟ್ಬೇಕು ಅವರು, ಸ್ಟ್ಯಾಟ್ಯುಟರಿ ಫೀಸ್ ಕಟ್ಟಬೇಕು ನಗರಸಭೆಗೆ. ಆ ಪರವಾನಗಿಯಿಂದ ಕಟ್ಟಡ ಕಟ್ಟೋದ್ರಿಂದ ಸರ್, ಅದಕ್ಕೆ ನೂರಾರು ಲಕ್ಷಾನ್ಗಟ್ಲೆ ನಮ್ ಕಂದಾಯ ಬರ್ತದೆ.
ಈ ಕಡೆ 200ಕ್ಕೆ 200 ಸೈಟು.
ನಮ್ ನಗರಸಭೆಗೆ ನಮ್ಗೆ ಆದಾಯ ಬರ್ತದೆ.
ಅವ್ರಿಗೂ ಹೋಗುತ್ತೆ ಟೌನ್ ಪ್ಲಾನಿಂಗ್.
ನಮ್ಗೆ ಆದಾಯ ಇಲ್ದಿದ್ದಂಗೆ ಕಟ್ಟ ಕಟ್ತಾ ಇದ್ರಿ. 10 ಫ್ಲೋರ್, 5 ಫ್ಲೋರ್, 3 3 ಫ್ಲೋರ್ ಒಬ್ಬೊಬ್ಬರು ಕಟ್ಕೊಂತಾ ಇದಾರೆ, ಬಾಡಿಗೆ ಕೊಟ್ಕೊಂತಾ ಇದಾರೆ, ತಗೊಂತಾ ಇದಾರೆ. ಏನ್ ಮಾಡ್ತಿದ್ರಿ ನೀವು?
ಈಗ
ಇಲ್ಲ ಸರ್, ಪಾಣಿ ಇದ್ದು 30 ಕುಂಟೆ ಇದ್ರೆ ಮೂರ್ ಭಾಗ ಮಾಡ್ಬಿಟ್ಟು ಇವರೇ ಖಾತೆ ಕೊಡ್ತಾ ಇದ್ರೆ.
ತಗೊಂಡು ಆಮೇಲೆ ಕಟ್ಟಡನ ಸ್ಟಾರ್ಟ್ ಮಾಡ್ಬೇಕು. ಅದನ್ನ ನೀವು ಸೆಟ್ ಬ್ಯಾಕ್ ನ ಬಿಟ್ಟಿದ್ರೆ ಇಲ್ಲ ಚೆಕ್ ಮಾಡ್ಬೇಕು.
ಚೆಕ್ ಮಾಡ್ಬೇಕು.
ಆ ಕಡೆ ಈ ಕಡೆ 2 ಅಡಿ, 2.5 ಅಡಿ, 3 ಅಡಿ ಬಿಟ್ಟಿದಾರ, front side, back side, left side, right side ಅಂತ ಚೆಕ್ ಮಾಡ್ಬೇಕು. ಕಟ್ಟಡ ಕಟ್ಟಬೇಕು. ಪ್ರತಿ ಕಟ್ಟಡಕ್ಕೂ ಸೆಟ್ ಬ್ಯಾಕ್ ಇಲ್ಲ, ಪ್ರತಿ ಕಟ್ಟಡಕ್ಕೂ ಯಾವ್ದೇ ರೀತಿ ಅಂತ ಜಾಗ ಬಿಡಲ್ಲ. ಗೋಡೆ ಗೋಡೆ ಹಂಚ್ ಕಟ್ಕೊಂತಾರೆ.
ರೋಡ್ ಬಿಡ್ತಾ ಇಲ್ಲ ಸರ್, ರೋಡ್ ಬಿಡ್ತಾ ಇಲ್ಲ.
ಆಮೇಲೆ ಅಲ್ಲ, ಗೋಡೆ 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 ಹಂಚು ಕಟ್ಕೊಂತಾರೆ.
ಅವ್ರು ಹೇಳ್ತಾರೆ ಕರೆಕ್ಟ್ ಆಗಿದೆ.
ಒಂದ್ ನಿಮಿಷ, ನಾನು ಮಾತಾಡ್ತೀನಿ, ನಾನು ಮಾತಾಡ್ತೀನಿ.
ಕರೆಕ್ಟ್ ಆಗಿದೆ.
ಆಮೇಲೆ ಆ ಕಟ್ಕೊಂಡ್ಬಿಟ್ಮೇಲೆ ನಾಳೆ ಬೆಳಗ್ಗೆ ಹೊಡೆದಾಕುವಾಗ ಮತ್ತೆ ಪಕ್ಕದ ಜಮೀನು ಅವ್ನಿಗೆ, ಪಕ್ಕದ ಕಟ್ಟಡವನ್ಗೆ ತೊಂದರೆ ಆಗ್ತದೆ. ಅವ್ರಿಬ್ರು ಕಿತ್ತಾಡ್ಕೊಂತಾರೆ, ಕೇಸುಗಳು ಹಾಕೊಂತಾರೆ. ಇದಕ್ಕೆಲ್ಲ ಮಾರ್ಗ ಯಾರು? ಯಾಕೆ ಕೊಡ್ತೀರಿ? ಪ್ಲಾನ್ ಇಲ್ದಂಗೆ ಕಟ್ಬಿಟ್ಟಂಗೆ ಕೊಡಬೇಡಿ, ನೋಟಿಸ್ ಕೊಡಿ. ಏ, ವಿತೌಟ್ ಪ್ಲಾನ್ ಹೆಂಗ್ ಕಟ್ತಿದ್ಯಾ ಅಂತ ಸ್ಟಾಪ್ ಮಾಡಿ ನೋಟಿಸ್ ಕೊಡಿ. ಒಂದು ಬರೀ ಬರೀ 10ರಿಂದ 15 ಸ್ಕ್ವೇರ್ ಫೀಟ್ ಕಟ್ಟಕ್ಕೇನೆ ಪರ್ಮಿಷನ್ ತಗೋಬೇಕಾಗ್ತದೆ, ಹೌದಾ? ಒಂದು ಅಂಗಡಿ ಕಟ್ಟಬೇಕಾದ್ರೂ ಪರ್ಮಿಷನ್ ತಗೋಬೇಕಾಗ್ತದೆ. 5 floor, 6 floor, 100 by 100, 60 by 40, 30 by 40 ಎಲ್ಲ ಕಟ್ತಾ ಇದ್ದಾರೆ ಬಿಲ್ಡಿಂಗ್ಗಳು. ಎಲ್ರಿ ಪರವಾನಗಿ ಕೊಟ್ಟಿದ್ರಿ ನೀವು?
ಇಲ್ಲ ಸರ್, ಹಂಗೆ.
ನಾನು ದಿನ ಬೆಳಗಾದ್ರೆ ನೋಡ್ತೀನಿ, ಏನ್ ಇಷ್ಟು ದೊಡ್ಡ
ಅಲ್ಲ ಅಲ್ಲ ಲಕ್ಷ್ಮ,
ಸಾಹೇಬ್ ಸಾಹೇಬ್ರೆ, ಸಾಹೇಬ್ ಸಾಹೇಬ್ರೆ, ಇವಾಗ ಊರಲ್ಲಿ ಲೇಔಟ್ ಆಗೈತಲ್ಲ, ಅಲ್ಲ ಲೇಔಟ್ ಮಾಡೋರಲ್ಲ ಕೆಲವರು, ಪಾರ್ಕಿಂಗ್ ಇದೆ ಎಲ್ಲೈತೆ ಕೇಳಿ ಸರ್.
ಕಟ್ಟಡ ಆಗ್ತಾ ಇದೆ, ಅಷ್ಟು ದೊಡ್ಡ ಕಟ್ಟಡ ಆಗ್ತಾ ಇದೆ, ಎಲ್ಲಿ ಪರವಾನಗಿ ಎಲ್ಲಿ? ಸರ್, ನನಗೆ ಲೇಔಟ್ ಸರ್ ಸರ್ ನಮಗೆ ಲೇಔಟ್ ಬಗ್ಗೆ ಗೊತ್ತಿಲ್ಲ ಸರ್. ನಮ್ಗೆ ಲೇಔಟ್ ಬಗ್ಗೆ ಗೊತ್ತಿಲ್ಲ. ನೀವು ಯಾವ್ದು ಕೊಟ್ಟು ನಮ್ಗೆ ಗೊತ್ತಿಲ್ಲ. ಪರವಾನಗಿ ಕೊಟ್ಟು ಕಟ್ತಿದಾರಾ ಇಲ್ವಾ ಉತ್ತರ ಕೊಡಿ ನನಗೆ. ಇಲ್ಲ, ಪರವಾನಗಿ ಕೊಡ್ಲಿಲ್ಲ ಅಂದ್ರೆ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತೀನಿ. ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ರೆ ಪರವಾನಗಿ ಕೊಡಿ, ಪರವಾನಗಿ ಕೊಡ್ಲಿಲ್ಲ ಅಂದ್ರೆ ಕಟ್ಟಕ್ ಬಿಡಬೇಡಿ. ನೋಟಿಸ್ ಕೊಡಿ ಅವರಿಗೆ, ಸ್ಟಾಪ್ ಮಾಡಕ್ ಹೇಳಿ.
ಈಗ ನಮ್ಮ ಮುನಿರಾಜು ಸಾಹೇಬರು ಈ ಸಭೆಯಲ್ಲಿ.